ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೀವತೆ ಧೀನಾಮವಿತ್ರವತ ವಾಗ್ದೇವ್ಯೈ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ವರ್ಷದ ಮೊದಲನೇ ದಿವಸ ಕ್ರೋಧಿ ನಾಮ ಸಂವತ್ಸರ ಇವತ್ತಿನಿಂದ ಆರಂಭ. ಈ ಯುಗಾದಿ ಹಬ್ಬದ ದಿನದಂದು ಪ್ರತಿ ವರ್ಷದಂತೆ ಪಂಚಾಂಗ ಶ್ರವಣವನ್ನು ಮಾಡಬೇಕು. ಯಾತಕ್ಕೋಸ್ಕರವಾಗಿ ಈ ಪಂಚಾಂಗ ಶ್ರವಣವನ್ನು ಮಾಡಬೇಕು, ಅದರ ಫಲ ಏನು ಅನ್ನೋ ವಿಚಾರವಾಗಿ ನಾವು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಈ ವರ್ಷ ಕ್ರೋಧಿ ನಾಮ ಸಂವತ್ಸರ ಇವತ್ತಿನ ದಿವಸ ಅಂದರೆ ಒಂಬತ್ತನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಂಗಳವಾರ ಬಂದಿದೆ. ಈ ಕ್ರೋಧಿ ನಾಮ ಸಂವತ್ಸರದ ಪಾಡ್ಯಮಿ ಇವತ್ತು ಯುಗಾದಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಕ್ರೋಧಿ ನಾಮ ಸಂವತ್ಸರದಲ್ಲಿ ಈ ಪಂಚಾಂಗವನ್ನು ಶ್ರವಣ ಮಾಡೋದಕ್ಕಿಂತ ಮುಂಚೆ ಇಷ್ಟದೇವತಾ ಕುಲದೇವತೆ ಪೂಜೆಯನ್ನು, ಅಂದರೆ ನಿತ್ಯ ಕರ್ಮಾನುಷ್ಠಾನಗಳನ್ನೆಲ್ಲ ಮುಗಿಸಿ ಬೆಳಗ್ಗೆ ಎದ್ದು ಸ್ನಾನ, ಸಂಧ್ಯಾ ವಂದನೆ, ಜಪ ಅನುಷ್ಠಾನಗಳನ್ನೆಲ್ಲ ಮುಗಿಸಿ ನಿಮ್ಮ ಮನೆಯ ಇಷ್ಟ ದೇವರು, ಕೆಲವರ ಮನೆಯಲ್ಲಿ ಪಾರ್ವತಿ ಪರಮೇಶ್ವರ, ಕೆಲವರ ಮನೆಯಲ್ಲಿ ವೆಂಕಟ ಲಕ್ಷ್ಮೀ ವೆಂಕಟೇಶ್ವರ, ಕೆಲವರದು ಲಕ್ಷ್ಮೀ ನರಸಿಂಹ, ಕೆಲವರ ಮನೆಯಲ್ಲಿ ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯೇಶ್ವರ, ಹೀಗೆ ಅವರವರ ಮನೆಯ ಇಷ್ಟದೇವರು ಕುಲದೇವರು ಇರ್ತಾರೆ. ಪ್ರತಿನಿತ್ಯ ಮಾಡೋ ಹಾಗೆ ನಿತ್ಯ ಪೂಜೆಯನ್ನು ಮಾಡಿ ಆ ಪೂಜೆಯನ್ನು ಮುಗಿದ ಮೇಲೆ ಕಡೆಯಲ್ಲಿ ಏನು ಬರುತ್ತಪ್ಪ ಅಂತಂದರೆ ಈ ನೈವೇದ್ಯ ಎಲ್ಲ ಆಗಿರುತ್ತೆ. ಆದಮೇಲೆ ಪುನಃಪೂಜಾಂ ಕರಿಷ್ಯೆ ಅಂತ ಹೇಳಿ ಹೇಳ್ತೀವಿ. ಈ ಪುನಃಪೂಜಾಂಚ ಕರಿಷ್ಯೆ ಅಂತ ಹೇಳಿದಾಗ ಆ ಪುನಃ ಪೂಜೆಯ ಸಂದರ್ಭದಲ್ಲಿ ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ ಹೀಗೆ ಹೇಳ್ತಾ ಇದ್ದಾಗ ಮಧ್ಯದಲ್ಲಿ ಪಂಚಾಂಗ ಶ್ರವಣಂ ಸಮರ್ಪಯಾಮಿ ಅಂತ ಹೇಳಿದಾಗ ಆ ಸಂದರ್ಭದಲ್ಲಿ ಈ ಪಂಚಾಂಗ ಶ್ರವಣವನ್ನು ಮಾಡಬೇಕು. ಈ ಪಂಚಾಂಗ ಶ್ರವಣವನ್ನು ಅಥವಾ ಪಂಚಾಂಗವನ್ನು ಓದಬೇಕು. ಅಕಸ್ಮಾತ್ ಓದೋದಕ್ಕಾಗಲಿಲ್ಲ ಅಂದರೆ ಯಾರು ಓದ್ತಾರೋ ಅದನ್ನು ಕೇಳಿಸ್ಕೋಬೇಕು ಅಂತ ಹೇಳಿ ಹೇಳುತ್ತೆ. ಯಾತಕ್ಕೋಸ್ಕರವಾಗಿ ಈ ಒಂದು ಪಂಚಾಂಗ ಶ್ರವಣವನ್ನು ನಾವು ಮಾಡಬೇಕು ಅಂತಂದಾಗ ಅದಕ್ಕೆ ಒಂದು ಶ್ಲೋಕವನ್ನು ಹೇಳ್ತಾರೆ. ಶ್ರೀ ಕಲ್ಯಾಣ ಗುಣಾವಹಂ ರಿಪುಹರಂ ದುಸ್ವಪ್ನ ದೋಷಾಪಹಂ ಗಂಗಾ ಸ್ನಾನ ವಿಶೇಷ ಪುಣ್ಯ ಫಲದಂ ಗೋದಾನ ತುಲ್ಯಂ ನೃಣಾಂ ಆಯುರ್ವೃದ್ಧಿತಮುತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರದಂ ನಾನಾ ಕರ್ಮ ಸುಸಾಧನಂ ಸಮುಚಿತಂ ಪಂಚಾಂಗಮಾಕರ್ಣ್ಯತಾಂ ಅಂತ ಹೇಳಿ. ಅಂದರೆ ಈ ಒಂದು ಪಂಚಾಂಗದ ಪಠಣೆಯಿಂದ ಅಥವಾ ಪಂಚಾಂಗದ ಶ್ರವಣದಿಂದ ಏನು ಫಲ ಅಂದರೆ ಎಲ್ಲ ಸಂಪತ್ತುಗಳನ್ನು, ಎಲ್ಲ ರೀತಿಯ ಗುಣಗಳನ್ನು ಹೊಂದಿರತಕ್ಕಂತಹ, ಹಾಗೆ ಶತ್ರುನಾಶಕವು. ಶ್ರೀ ಕಲ್ಯಾಣ ಗುಣಾವಹಂ ರಿಪುಹರಂ, ರಿಪು ಅಂತಂತಂದರೆ ಶತ್ರುಗಳು, ಶತ್ರುಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು. ಹಾಗೆ ದುಸ್ವಪ್ನ ದೋಷಾಪಹಂ, ದುಸ್ವಪ್ನಗಳಿಂದ ಉಂಟಾಗ್ತಕ್ಕಂತಹ ದೋಷಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು. ಹಾಗೆ ಗಂಗಾ ಸ್ನಾನಂ, ಗಂಗಾ ಸ್ನಾನವನ್ನು ಮಾಡಿದಷ್ಟು ಅಂದರೆ ಗಂಗಾ ನದಿಯಷ್ಟೇ ಪವಿತ್ರವಾಗಿರ್ತಕ್ಕಂಥ ಎಲ್ಲ ನದಿಗಳಲ್ಲಿ ತೀರ್ಥ ಸ್ನಾನ ಮಾಡಿದರೆ ಯಾವ ಫಲ ಪ್ರಾಪ್ತವಾಗುತ್ತೋ ಅಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ಪುಣ್ಯವನ್ನು ಕೊಡ್ತಕ್ಕಂತಹ, ಹಾಗೆ ಪುಣ್ಯದ ಪುಣ್ಯ ಫಲವನ್ನು ಕೊಡ್ತಕ್ಕಂಥದ್ದು, ಗೋದಾನಕ್ಕೆ ಸಮಾನವಾಗಿರ್ತಕ್ಕಂತಹ ಒಂದು ಪುಣ್ಯ, ಜನರಿಗೆ ಆಯಸ್ಸು ಹಾಗೆ ಆರೋಗ್ಯವನ್ನು ಕೊಡ್ತಕ್ಕಂತಹ, ಶುಭಕರವಾಗಿರ್ತಕ್ಕಂತಹ, ಇದರ ಜೊತೆಯಲ್ಲಿ ಸಂತಾನವನ್ನು, ಒಳ್ಳೆಯ ಸಂತಾನ ಭಾಗ್ಯವನ್ನು ಕರುಣಿಸ್ತಕ್ಕಂತಹ, ಹಾಗೂ ನಮಗೆ ಪ್ರತಿನಿತ್ಯ ಬೇಕಾಗಿರ್ತಕ್ಕಂತಹ ಈ ಲಗ್ನಗಳಾಗಿರ್ಬೋದು, ದಿನ ವಿಶೇಷ ಆಗಿರ್ಬೋದು, ಶುಭ ಕಾರ್ಯಗಳಾಗಿರ್ಬೋದು, ಇನ್ನೊಂದು ಮತ್ತೊಂದು, ಹೀಗೆ ಪ್ರತಿ ಒಂದಕ್ಕೂ ಕೂಡ ಇದು ಸುಸಾಧನವಾಗಿದೆ. ಇಂಥದ್ದನ್ನು ಈ ದಿವಸ ಮಾಡಬೇಕು, ಈ ಸಂದರ್ಭದಲ್ಲಿ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಹೇಳಿ ನಮಗೆ ಮಾರ್ಗದರ್ಶನವನ್ನು ಕೊಡ್ತಕ್ಕಂತಹ ಈ ಪಂಚಾಂಗ, ಇಂತಹ ಬಹಳ ಪುಣ್ಯಕರವಾಗಿರ್ತಕ್ಕಂತಹ ಪಂಚಾಂಗವನ್ನು ನಾವು ಶ್ರವಣ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಶ್ರೀ ಕಲ್ಯಾಣ ಗುಣಾವಹಂ ರಿಪುಹರಂ ದುಸ್ವಪ್ನ ದೋಷಾಪಹಂ ಗಂಗಾ ಸ್ನಾನ ವಿಶೇಷ ಪುಣ್ಯ ಫಲದಂ ಗೋದಾನ ತುಲ್ಯಂ ನೃಣಾಂ ಆಯುರ್ವೃದ್ಧಿದಮುತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರದಂ ನಾನಾ ಕರ್ಮ ಸುಸಾಧನಂ ಸಮುಚಿತಂ ಪಂಚಾಂಗಮಾಕರ್ಣ್ಯತಾಂ ಅಂತ ಹೇಳಿ. ಆದ್ದರಿಂದ ಈ ಪುಣ್ಯಕರವಾಗಿರ್ತಕ್ಕಂಥ ಪಂಚಾಂಗದ ಪಠಣವನ್ನು ಮಾಡಬೇಕು, ಸಾಧ್ಯವಾದರೆ ಕೇಳಬೇಕು ಅಂತ ಹೇಳಿ ಹೇಳುತ್ತೆ. ಈ ಒಂದು ಪಂಚಾಂಗದ ಪೂಜೆ ಆದಮೇಲೆ ಈ ದಿವಸ ವಿಶೇಷವಾಗಿ ಬೇವು ಮತ್ತು ಬೆಲ್ಲ ಬೆಲ್ಲವನ್ನು ನಾವು ಪ್ರಾಶನ ಮಾಡಬೇಕು ಅಂತ ಹೇಳಿದೆ. ಇದರಲ್ಲಿ ಅನೇಕ ವಿಚಾರಗಳು ಕೂಡ ಸೇರಿಕೊಂಡಿರುತ್ತೆ. ಬೇವು ಬೆಲ್ಲ ಅಂತಕ್ಕಂಥದ್ದು ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳು, ಸುಖ ಸಂತೋಷಗಳು ಎಲ್ಲವೂ ಕೂಡ ಇದರಲ್ಲಿ ಸಮ್ಮಿಳಿತವಾಗಿದೆ ಅನ್ನೋದು ಒಂದಾದರೆ, ಈ ಬೇವು ಅಂತಕ್ಕಂತಹ ಕಹಿ ಸತ್ಯವನ್ನು ಹೇಳ್ತಕ್ಕಂತಹ ಒಂದು ಕಟು ಸತ್ಯ ಅಂತ ಹೇಳ್ತೀವಿ. ಹಾಗಾಗಿ ಈ ಕಟು ಸತ್ಯವನ್ನು ನಾವು ಅರ್ಥ ಮಾಡಿಕೊಂಡಿದ್ದೆ ಆದರೆ ಜೀವನ ಬೆಲ್ಲದಷ್ಟು ಸಿಹಿ ಆಗತ್ತೆ ಅನ್ನೋದಕ್ಕೆ ಕೂಡ ಇದನ್ನು ಒಂದು ನಿದರ್ಶನವಾಗಿ ಹೇಳ್ತಾ ಇದ್ದಾರೆ. ಈ ಒಂದು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಬೇಕು ಅನ್ನುವಾಗ ಅದಕ್ಕೂ ಕೂಡ ಒಂದು ಮಂತ್ರವನ್ನು ಹೇಳ್ತಾರೆ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ಹೇಳಿ. ನೋಡಿ, ಈ ಒಂದು ಬೇವು ಮತ್ತು ಬೆಲ್ಲದ ಮಿಶ್ರಣವನ್ನು ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಆ ಪ್ರಸಾದವನ್ನು ತೆಗೆದುಕೊಳ್ತಕ್ಕಂತಹ ಸಂದರ್ಭದಲ್ಲಿ ಈ ಮಂತ್ರವನ್ನು ಹೇಳಬೇಕು ಅಂತ ಹೇಳಿ. ಶತಾಯುರ್ ವಜ್ರದೇಹಾಯ ಅಂದಾಗ ಶತ ಆಯುಹು ಅಂದರೆ ನೂರು ವರ್ಷ ಬಾಳ್ತಕ್ಕಂತಹ, ವಜ್ರದೇಹಾಯ ಅಂದರೆ ವಜ್ರಕಾಯನಾಗಿ, ಅಂದರೆ ನಮ್ಮ ಶರೀರ ದಷ್ಟಪುಷ್ಟವಾಗಿ ನಿರಾರೋ ಯಾವುದೇ ವಿಧವಾದ ರೋಗ ರುಜಿನಗಳಿಲ್ಲದೆ ಅತ್ಯಂತ ಬಲಿಷ್ಠವಾಗಿ ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ, ಸಂಪತ್ತನ್ನು ಕೊಡ್ತಕ್ಕಂತಹ, ಸಂಪತ್ತು ಅಂತಂತಂದರೆ ಬರೀ ಹಣಕಾಸು ಒಂದೇ ಅಲ್ಲದೆ ಯಾವ ಯಾವುದು ನಮಗೆ ಸುಖಭಾಗ್ಯಗಳನ್ನು ಕೊಡುತ್ತೋ ಅದಷ್ಟು ಕೂಡ ಸಂಪತ್ತೆ. ಹಾಗಾಗಿ ಶತಾಯುರ್ ವಜ್ರದೇಹಾಯ, ಆಯುಸ್ಸನ್ನು ಹೊಂದಿರತಕ್ಕಂತಹ ಗಟ್ಟಿಯಾಗಿರ್ತಕ್ಕಂತಹ ಶರೀರವನ್ನು ಕೊಟ್ಟು ಸರ್ವ ಸಂಪತ್ಕರಾಯ ಚ, ಇಂತಹ ಒಂದು ಶರೀರವನ್ನು ಇಟ್ಕೊಂಡಂತಹ ನಾವು ಸಂಪತ್ತು, ಒಳ್ಳೆಯ ಸಂಪತ್ತುಗಳನ್ನು ಅನುಭವಿಸಲಿ ಅಂತ ಹೇಳಿ. ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ನಿವಾ ನಿವಾರಕಾಯ, ಯಾವುದು ಅರಿಷ್ಟಗಳು ನಮಗಿರ್ತಕ್ಕಂತಹ ಸಮಸ್ತವಾಗಿರ್ತಕ್ಕಂತಹ ಸಂಕಷ್ಟಗಳಿಂದ ನಿವಾರಣೆ ಆಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ನಿಂಬಕಂ ದಳಭಕ್ಷಣಂ ಅಂದರೆ ಆ ಒಂದು ಬೇವು ಮತ್ತು ಬೆಲ್ಲವನ್ನು ಪ್ರಾಶನ ಮಾಡ್ತೀವಿ. ಮತ್ತೊಂದು ಸರಿ ಹೇಳಬೇಕು ಅಂದರೆ ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ. ಹೀಗೆ ಹೇಳ್ತಾ ಆ ಬೇವು ಮತ್ತು ಬೆಲ್ಲವನ್ನು ಪ್ರಾಶನ ಮಾಡಬೇಕು ಅಂತ ಹೇಳಿ ಈ ಒಂದು ಪಂಚಾಂಗವನ್ನು ಯಾತಕ್ಕೋಸ್ಕರ ಓದಬೇಕು ಅಂತ ಹೇಳಿದ್ರೆ, ಈ ಪಂಚಾಂಗ ಶ್ರವಣವನ್ನು ಪಾಡ್ಯಮಿ ದಿವಸ, ಪ್ರತಿ ವರ್ಷ ಚೈತ್ರ ಪಾಡ್ಯಮಿ ಅಂದರೆ ಇವತ್ತಿನ ದಿವಸ ಯಾತಕ್ಕೆ ಓದಬೇಕು ಅನ್ನೋದು ಕೂಡ ಫಲವನ್ನು ಹೇಳ್ತಾ ಇದ್ದಾರೆ. ಯಾವ ವರ್ಷದಲ್ಲಿ ಯಾವ ಗ್ರಹ ಈ ಮ ರಾಜ ಮಂತ್ರಿ ಆಗಿರ್ತಾನೆ, ಸಸ್ಯ ಮನ್ ಸಸ್ಯಗಳಿಗೆ ಮಂತ್ರಿ ಯಾರು, ಹೀಗೆ ಅನೇಕ ವಿಧವಾಗಿರ್ತಕ್ಕಂತಹ ಅವರ ಪೋರ್ಟ್ಫೋಲಿಯೋಗಳು, ಅಂತಹ ನಾಯಕರು ಯಾರು ಅನ್ನೋದನ್ನು ತಿಳ್ಕೋಬೇಕು. ಅಂಥದ್ದನ್ನು ತಿಳ್ಕೊಂಡಿದ್ದೇ ಆದರೆ, ಅಂದರೆ ಈ ವರ್ಷದ ರಾಜ ಮಂತ್ರಿ ಇಂಥವ್ರು ಯಾರು ಅಂತ ಪಂಚಾಂಗದಲ್ಲಿ ತಿಳ್ಕೊಂಡ್ರೆ ಅಂಥವರಿಗೆ ಎಲ್ಲ ಪಾಪಗಳಿಂದ ಬಿಡುಗಡೆಯನ್ನು ಹೊಂದುತ್ತಾರೆ ಅಂತ ಹೇಳಿ, ಹಾಗೆ ದೀರ್ಘಾಯುಷ್ಯವಂತರಾಗ್ತಾರೆ, ಐಶ್ವರ್ಯವಂತರಾಗ್ತಾರೆ, ಕೀರ್ತಿವಂತರಾಗ್ತಾರೆ, ಅತಿಶಯವಾಗಿರ್ತಕ್ಕಂತಹ ಸುಖಾನುಭವಗಳನ್ನು ಹೊಂದುತ್ತಾರೆ, ಪುತ್ರ ಪೌತ್ರಾದಿಗಳನ್ನು ಹೊಂದಿ ಸಂತೋಷವನ್ನು ಪಡ್ತಾರೆ. ಹಾಗೆ ಈ ಪಂಚಾಂಗದಲ್ಲಿ ತಿಥಿಗಳು ಪಾಡ್ಯಮಿಯಿಂದ ಹಿಡಿದು ಪೌರ್ಣಮಿ ಮತ್ತು ಅಮಾವಾಸ್ಯೆ, ಇದರ ಬಗ್ಗೆ ನಾವು ತಿಳ್ಕೊಂಡಿದ್ದೇ ಆದರೆ ಐಶ್ವರ್ಯ ಪ್ರಾಪ್ತಿಯಾಗತ್ತೆ. ವಾರಗಳು ಭಾನುವಾರದಿಂದ ಶನಿವಾರದವರೆಗೂ ಅದರ ಬಗ್ಗೆ ತಿಳಿದಿದ್ದೇ ಆದರೆ ಆಯುರ್ವೃದ್ಧಿ ಆಗುತ್ತೆ. ನಕ್ಷತ್ರಗಳು ಅಶ್ವಿನ್ಯಾದಿ ನಕ್ಷತ್ರಗಳು, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಹೀಗೆ ಈ ಎಲ್ಲ ನಕ್ಷತ್ರಗಳ ಬಗ್ಗೆ ತಿಳ್ಕೊಂಡಿದ್ದೇ ಆದರೆ ಪಾಪ ಪರಿಹಾರ ಆಗುತ್ತೆ. ಯೋಗಗಳು, ಇದರಿಂದ ರೋಗ ನಿವಾರಣೆ ಆಗುತ್ತೆ. ಕರಣದಿಂದ ಕಾರ್ಯಸಿದ್ಧಿ, ಹೀಗೆ ಮೊದಲಾಗಿರ್ತಕ್ಕಂತಹ ಶುಭ ಫಲಗಳನ್ನು ಈ ಪಂಚಾಂಗದಿಂದ ಲಭಿಸುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಈ ಪಂಚಾಂಗದಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದನ್ನು ಹೇಳೋದೇನಪ್ಪ ಅಂತಂದರೆ, ಬ್ರಾಹ್ಮಣರು ಸತ್ಕರ್ಮಾಸಕ್ತರಾಗಬೇಕು, ಪ್ರಜಾಪಾಲಕರು ಸತ್ಯನಿಷ್ಠರಾಗಿರಬೇಕು. ಎಲ್ಲರೂ ಕೂಡ, ಎಲ್ಲ ಕುಲದವರು ಕೂಡ ತಮ್ಮ ತಮ್ಮ ಕುಲದ ಏನು ಕಾರ್ಯಗಳನ್ನು ತಾವು ಮಾಡಬೇಕು. ವಂಚನೆ ದ್ವೇಷಗಳನ್ನು ಬಿಟ್ಟು ಸೌಹಾರ್ದದಿಂದ ವರ್ತಿಸೋರಾಗಲಿ, ಸಕಾಲದಲ್ಲಿ ಸುವೃಷ್ಟಿ ಉಂಟಾಗಲಿ, ಎಲ್ಲ ಜನಗಳೂ ಕೂಡ ಸುಖಿಗಳಾಗಿ ಬಾಳಲಿ, ಎಲ್ಲರಿಗೂ ಕೂಡ ಎಲ್ಲ ಸನ್ಮಂಗಗಳು ಕೂಡ ಸನ್ಮಂಗಳಗಳು ಕೂಡ ಲಭಿಸಲಿ ಅಂತ ಹೇಳಿ ಈ ಪಂಚಾಂಗದಿಂದ ಹೇಳ್ತಾರೆ. ಹಾಗೆ ಈ ವರ್ಷದ ರಾಜ, ಮಂತ್ರಿ, ಸೇನಾಧಿಪತಿ ಅವರುಗಳು ಯಾರು ಅನ್ನೋ ವಿಚಾರವನ್ನು ತಿಳ್ಕೊಳ್ಳುವಾಗ ಈ ವರ್ಷದಲ್ಲಿ ರಾಜ ಮಂತ್ರಿ ಯಾಕೆಂತಂದರೆ ಈ ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯಮಿ ಆರಂಭವಾಗ್ತಾ ಇರ್ತಕ್ಕಂಥದ್ದು ಮಂಗಳವಾರ. ಆದ್ದರಿಂದ ರಾಜ ಕುಜನಾಗಿರ್ತಾನೆ, ಅಂದರೆ ಅಂಗಾರಕ ರಾಜ. ಹಾಗೆ ಮಂತ್ರಿ ಶನಿ ಆಗಿರ್ತಾನೆ, ಸೇನಾಧಿಪತಿ ಕೂಡ ಶನಿ, ಸಸ್ಯಾಧಿಪತಿ, ಈ ವೃಕ್ಷಗಳಿಗೆ ಸಸ್ಯಗಳಿಗೆ ಅಧಿಪತಿನಾಗಿರ್ತಕ್ಕಂಥವನು ಕುಜ, ಧಾನ್ಯಾಧಿಪತಿ ಧಾನ್ಯಗಳಿಗೆ ಅಧಿಪತಿ ಚಂದ್ರ, ಅರ್ಘಾಧಿಪತಿ ಶನಿ, ಮೇಘಾಧಿಪತಿ ಕೂಡ ಶನಿ, ರಸಾಧಿಪತಿ ಗುರು, ನೀರಸಾಧಿಪತಿ ಕುಜ, ಪಶುನಾಯಕ ಯಮ. ಹೀಗೆ ಅಧಿಪತಿಗಳನ್ನು ಹೇಳ್ತಾ ಇದ್ದಾರೆ. ನಾವು ಈ ಅಧಿಪತಿಗಳ ಜೊತೆಯಲ್ಲಿ ಉಪನಾಯಕರು ಯಾರು ಅಂತ ಹೇಳಿದಾಗ ಚಂದ್ರ ಪಶ್ಚಧಾನ್ಯಾಧಿಪತಿ, ಮೃಗಾಧಿಪತಿ, ವೃಷಭಾಧಿಪ ಮತ್ತು ಗವಾಮಾಧಿಪ. ಕುಜ ಪೂರ್ವಸಸ್ಯಾಧಿಪ, ಅಗ್ರಧಾನ್ಯಾಧಿಪ, ಛತ್ರಾಧಿಪ, ನರಾಧಿಪ, ಅಶ್ವಾಧಿಪ, ಕೋಶಾಧಿಪ, ಉಷ್ಟ್ರಾಧಿಪ ಮತ್ತು ಖರಾಧಿಪ. ಬುಧ ವ್ಯವಹಾರಾಧಿಪ, ವಸ್ತ್ರಾಧಿಪ. ಗುರು ಮಹಿಷಾಧಿಪ, ಮಾಂಗಲ್ಯಾಧಿಪ. ಶುಕ್ರ ಧನಾಧಿಪ, ತೃಣಾಧಿಪ, ವ್ಯಾಪಾರಾಧಿಪ. ಶನಿ ಅಪರಸಸ್ಯಾಧಿಪ, ಅಗ್ನಾಧಿಪ, ಯುದ್ಧಾಧಿಪ, ಸರ್ಪಾಧಿಪ, ರತ್ನಾಧಿಪ, ಸ್ತ್ರೀಣಾಮ ಸ್ತ್ರೀಣಾಂ ಅಧಿಪ, ಗಜಾಧಿಪ, ಛಾಗಾಧಿಪ. ಹಾಗೆ ಕಂದಾಯ ವಿಚಾರಗಳನ್ನು ತಗೊಳ್ಳೋಣ. ಇದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಕಂದಾಯ ಅಂತ ಹೇಳ್ತಾರೆ ಪ್ರತಿಯೊಂದು ನಕ್ಷತ್ರಕ್ಕೂ ಕೂಡ. ಈ ಮೊದಲನೇ ಕಂದಾಯಗಳು ಏನಪ್ಪ ಅಂದರೆ, ಕಂದಾಯದ ಸಂಖ್ಯೆ ಎಷ್ಟು ಹೆಚ್ಚಾಗ್ತಾ ಬರುತ್ತೋ ಹಾಗೆ ಕಂದಾಯದ ಸಂಖ್ಯೆ ಫಲ ಹೆಚ್ಚಾಗ್ತಾ ಹೋಗುತ್ತೆ. ಕಂದಾಯದ ಸಂಖ್ಯೆ ಎಷ್ಟು ಹೆಚ್ಚಾಗುತ್ತೋ ಅದಕ್ಕೆ ಫಲ ಹೆಚ್ಚು. ಬೆಸ ಅಂತಂತಂದರೆ ಮೂರು, ಐದು, ಏಳು ಈ ರೀತಿಯಾಗಿದ್ದರೆ ದ್ರವ್ಯ ಲಾಭ ಆಗುತ್ತೆ. ಸಮವಾಗಿದ್ದರೆ ಮಧ್ಯಮವಾಗಿರುತ್ತೆ, ಸೊನ್ನೆ ಆಗಿದ್ದರೆ ನಿಷ್ಫಲ, ಯಾವುದು ಫಲ ಫಲ ಇರುವುದಿಲ್ಲ ಅಂತ. ಈ ಮೊದಲನೇ ಕಂದಾಯ ಅಂತಂತ ಆಗೋದು ಸೊನ್ನೆ ಆಗಿದ್ರೆ ರೋಗಭಯ, ಎರಡನೆಯದು ಸೊನ್ನೆ ಆದರೆ ಮಹಾಭಯ, ಮೂರನೆಯದು ಸೊನ್ನೆ ಆದರೆ ಧನಹಾನಿ. ಈ ಮೂರು ಸೊನ್ನೆ ಆದರೆ ಮಹಾ ಕಷ್ಟ ಅಂತ ಹೇಳ್ತಾರೆ. ಈ ಕಂದಾಯದ ಮೊದಲನೇ ಕಂದಾಯ ಚೈತ್ರದಿಂದ ನಾಲ್ಕು ತಿಂಗಳು, ಎರಡನೇ ಕಂದಾಯ ಬಂದು ಶ್ರಾವಣದಿಂದ ನಾಲ್ಕು ತಿಂಗಳು, ಮೂರನೇ ಕಂದಾಯ ಮಾರ್ಗಶಿರದಿಂದ ಮೊದಲು ನಾಲ್ಕು ತಿಂಗಳು. ಹಾಗಾದರೆ ನಾಲ್ಕು ನಾಲ್ಕು ತಿಂಗಳುಗಳಿಗೆ ಒಂದೊಂದು ಕಂದಾಯ ಏರ್ಪಡುತ್ತೆ. ಅಶ್ವಿನಿ ನಕ್ಷತ್ರದವರಿಗೆ ಪ್ರಥಮ ಕಂದಾಯ ಎರಡು, ದ್ವಿತೀಯ ಕಂದಾಯ ಒಂದು, ತೃತೀಯ ಕಂದಾಯ ಮೂ ಸೊನ್ನೆ. ಭರಣಿಯವರಿಗೆ ಐದು, ಎರಡು, ಮೂರು. ಕೃತಿಕ ಸೊನ್ನೆ ಸೊನ್ನೆ ಒಂದು, ರೋಹಿಣಿ ಮೂರು ಒಂದು ನಾಲ್ಕು, ಮೃಗಶಿರ ಆರು ಎರಡು ಎರಡು, ಆರಿದ್ರ ನಕ್ಷತ್ರ ಒಂದು ಸೊನ್ನೆ ಸೊನ್ನೆ, ಪುನರ್ವಸು ನಾಲ್ಕು ಒಂದು ಮೂರು, ಪುಷ್ಯಮಿ ಏಳು ಎರಡು ಒಂದು, ಆಶ್ಲೇಷ ಎರಡು ಸೊನ್ನೆ ನಾಲ್ಕು, ಮಖ ನಕ್ಷತ್ರ ಐದು ಒಂದು ಎರಡು, ಪುಬ್ಬ ಸೊನ್ನೆ ಎರಡು ಸೊನ್ನೆ, ಉತ್ತರ ನಕ್ಷತ್ರ ಮೂರು ಸೊನ್ನೆ ಮೂರು, ಹಸ್ತ ನಕ್ಷತ್ರ ಆರು ಒಂದು ಒಂದು, ಚಿತ್ತ ಒಂದು ಎರಡು ನಾಲ್ಕು, ಸ್ವಾತಿ ನಾಲ್ಕು ಸೊನ್ನೆ ಎರಡು, ವಿಶಾಖ ಏಳು ಒಂದು ಸೊನ್ನೆ, ಅನುರಾಧ ಎರಡು ಎರಡು ಮೂರು, ಜ್ಯೇಷ್ಠ ಐದು ಸೊನ್ನೆ ಒಂದು, ಮೂಲ ಒಂದು ಮೂಲ ಸೊನ್ನೆ ಒಂದು ನಾಲ್ಕು, ಪೂರ್ವಾಷಾಢ ಮೂರು ಎರಡು ಎರಡು, ಉತ್ತರಾಷಾಢ ಆರು ಸೊನ್ನೆ ಸೊನ್ನೆ, ಶ್ರವಣ ಒಂದು ಒಂದು ಮೂರು, ಧನಿಷ್ಠ ನಾಲ್ಕು ಎರಡು ಒಂದು, ಶತಭಿಷ ಏಳು ಸೊನ್ನೆ ನಾಲ್ಕು, ಪೂರ್ವಭಾದ್ರ ಎರಡು ಒಂದು ಎರಡು, ಉತ್ತರಾಭಾದ್ರ ಐದು ಎರಡು ಸೊನ್ನೆ, ರೇವತಿ ಸೊನ್ನೆ ಸೊನ್ನೆ ಮೂರು. ಹೀಗೆ ಇದು ಕಂದಾಯದ ವಿಚಾರವಾಗಿ ಆಯಿತು. ಮುಂದೆ ನಾವು ಆದಾಯ ವೇದ ಇದು ವ್ಯಯಾದಿಗಳನ್ನು ನೋಡೋಣ. ಮೇಷ ಮತ್ತು ವೃಶ್ಚಿಕದವರಿಗೆ ಆದಾಯ ಎಂಟು, ವ್ಯಯ ಹದಿನಾಲ್ಕು, ಆರೋಗ್ಯ ಎರಡು, ಅನಾರೋಗ್ಯ ಮೂರು, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ವೃಷಭ ಮತ್ತು ತುಲಾ ರಾಶಿಯವರಿಗೆ ಎರಡು ಆದಾಯ, ಎಂಟು ವ್ಯಯ, ಆರೋಗ್ಯ ಆರು, ಅನಾರೋಗ್ಯ ನಾಲ್ಕು, ರಾಜಪೂಜಾ ಐದು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು.
ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ ಐದು ಆದಾಯ, ಐದು ಕ ವ್ಯಯ, ಆರೋಗ್ಯ ಒಂದು, ಅನಾರೋಗ್ಯ ಒಂದು, ರಾಜಪೂಜಾ ನಾಲ್ಕು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಕರ್ಕಾಟಕ ರಾಶಿಯವರಿಗೆ ಐದು ಆದಾಯ, ಹನ್ನೊಂದು ವ್ಯಯ, ಆರೋಗ್ಯ ಐದು, ಅನಾರೋಗ್ಯ ಒಂದು, ರಾಜಪೂಜಾ ಎರಡು, ರಾಜಕೂಪ ಆರು, ಸುಖ ಆರು, ದುಃಖ ಮೂರು. ಸಿಂಹರಾಶಿಯವರಿಗೆ ಎರಡು ಆದಾಯ, ಹದಿನಾಲ್ಕು ವ್ಯಯ, ಆರೋಗ್ಯ ಮೂರು, ಅನಾರೋಗ್ಯ ಸೊನ್ನೆ, ರಾಜಕೋಪ ಐದು, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು, ದುಃಖ ಮೂರು. ಧನುರಾಶಿಯವರು ಮತ್ತು ಮೀನರಾಶಿಯವರಿಗೆ ಹನ್ನೊಂದು ಆದಾಯ, ಐದು ವ್ಯಯ, ಆರೋಗ್ಯ ಸೊನ್ನೆ, ಅನಾರೋಗ್ಯ ನಾಲ್ಕು, ರಾಜಕೋಪ ನಾಲ್ಕು, ರಾಜಪೂಜಾ ನಾಲ್ಕು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು. ಮಕರ ಮತ್ತು ಕುಂಭರಾಶಿಯವರಿಗೆ ಹದಿನಾಲ್ಕು ಆದಾಯ, ಹದಿನಾಲ್ಕು ವ್ಯಯ, ಆರೋಗ್ಯ ಒಂದು, ಅನಾರೋಗ್ಯ ಆರು, ರಾಜಪೂಜಾ ಐದು, ರಾಜಕೋಪ ಆರು, ಸುಖ ಮೂರು ಮತ್ತು ದುಃಖ ಮೂರು. ಹೀಗೆ ಈ ಪಂಚಾಂಗದಲ್ಲಿ ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ಹಾಗೆ ಯಾವ ಯಾವ ರಾಶಿಯವರಿಗೆ ಯಾವ ಯಾವ ಫಲಗಳಿದೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಹಾಗೂ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಗುರುವಿನ ಬದಲಾವಣೆಯಿಂದ, ಅಂದರೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಗುರುವಿನ ಸಂಚಾರ ಆಗೋದ್ರಿಂದ ಯಾವ ಯಾವ ರಾಶಿಗೆ ಯಾವ ಯಾವ ಫಲಗಳು, ಅದಕ್ಕೆ ಏನು ಸಿಗುತ್ತೆ, ಹಾಗೆ ಯಾರಿಗೆ ದುಷ್ಫಲಗಳಿದೆ ಅಥವಾ ಯಾರಿಗೆ ಕಷ್ಟಗಳು ಏರ್ಪಾಡಾಗುತ್ತೆ, ಅದಕ್ಕೇನು ಪರಿಹಾರ ಅನ್ನೋದನ್ನು ನಾವು ಇನ್ನೊಂದು ಪ್ರತ್ಯೇಕವಾಗಿರ್ತಕ್ಕಂಥ ವಿಡಿಯೋದಲ್ಲಿ ಹೇಳೋಣ. ಎಲ್ರಿಗೂ ಕೂಡ ಈ ಯುಗಾದಿ ಹಬ್ಬದಿಂದ ಶುಭ ಫಲಗಳೇ ಉಂಟಾಗಲಿ, ಎಲ್ಲರ ಸಂಕಷ್ಟಗಳು ಕೂಡ ನಿವಾರಣೆಯಾಗಿ ಆ ಭಗವಂತ ಹಾಗೂ ಭಗವತಿಯ ಅನುಗ್ರಹದಿಂದ ಎಲ್ರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಗಳು ಏರ್ಪಾಡಾಗಲಿ, ದೇಶ ಸುಭದ್ರವಾಗಿರಲಿ, ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ದೇಶ ಅಭಿವೃದ್ಧಿಯನ್ನು ಹೊಂದಿ ಎಲ್ಲರೂ ಕೂಡ ಶಾಂತಿ ಸಹೃದಯರಾಗಿ ಚೆನ್ನಾಗಿ ಬಾಳಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಈ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.